ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿಯವರ ಜನ್ಮ ದಿನಾಚರಣೆ ಹಿನ್ನೆಲೆ ಜೆಡಿಎಸ್ ಹೊನ್ನಾವರ ತಾಲೂಕಾ ಘಟಕದಿಂದ ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲನ್ನು ವಿತರಿಸಲಾಯಿತು. ಮಾಜಿ ಸಿಎಂ ಹಾಗೂ ಕೇಂದ್ರದ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿರುವ ಎಚ್ ಡಿ ಕುಮಾರಸ್ವಾಮಿಯವರ ಅರವತ್ತೈದನೇ ವರ್ಷದ ಜನ್ಮದಿನಾಚರಣೆ ಹಿನ್ನೆಲೆ ಜೆಡಿಎಸ್ ಹೊನ್ನಾವರ ತಾಲೂಕಾ ಘಟಕದಿಂದ ಹೊನ್ನಾವರ ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಲಾಯಿತು. ಜೆಡಿಎಸ್ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿಯವರ ನೇತೃತ್ವದಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಲಾಯಿತು. ಈ ವೇಳೆ ಸೋನಿಯವರು ರೋಗಿಗಳ ಆರೋಗ್ಯ ಕುಶಲೋಪರಿ ವಿಚಾರಿಸಿದರು. ಹೊನ್ನಾವರ ತಾಲೂಕಾಸ್ಪತ್ರೆಯಲ್ಲಿ ಹೆರಿಗೆ ವೈದ್ಯರ ನಿವೃತ್ತಿ ನಂತರ ಬೇರೆ ವೈದ್ಯರ ನೇಮಕವಾಗದಿರುವ ಬಗ್ಗೆ ಅರಿತ ಸೋನಿಯವರು ಈ ಬಗ್ಗೆ ಜನಪ್ರತಿನಿಧಿಗಳ ಹಾಗೂ ಸರ್ಕಾರದ ನಿರ್ಲಕ್ಷ್ಯದ ಬಗ್ಗೆ ಬೇಸರ ವ್ಯಕ್ತಪಡಿಸಿದರು. ಸ್ಥಳದಲ್ಲೇ ಡಿಎಚ್ಒ ಅವರಿಗೆ ಕರೆ ಮಾಡಿ ಆಸ್ಪತ್ರೆಗೆ ಕೂಡಲೇ ಹೆರಿಗೆ ವೈದ್ಯರ ನೇಮಕವಾಗಬೇಕು ಅಥವಾ ತಾತ್ಕಾಲಿಕವಾಗಿಯಾದರೂ ನಿವೃತ್ತಿಯಾದ ವೈದ್ಯರ ಸೇವೆ ಪಡೆಯಲು ಕ್ರಮ ಕೈಗೊಳ್ಳುವಂತೆ ವಿನಂತಿಸಿದರು.
ಬಟ್ ಏನು ಅದು ಇಮಿಡಿ ಇಮಿಡಿಯೇಟ್ ಆಗಬೇಕು ಸರ್, ಇಮಿಡಿಯೇಟ್ ರೀಇನ್ಸ್ಟೇಟ್ ಆಗಬೇಕು ಅದು ಯಾರೋ, ಯಾಕಂದರೆ ಬಡವ್ರಿಗೆ ಭಾಳ ತೊಂದರೆ ಆಗ್ತದೆ ಇದರಿಂದ. ಹ್ಞೂ ಮಾತಾಡಿ, ನನ್ನ ಕಮಿಷನರ್ ನಂಬರ್ ಕೊಡಿ, ನಾನು ಕಮಿಷನರ್ಗೆ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಯಾಕಂದರೆ public they are facing problem like anything. ಅದು ಏನು ಪಾಪ ಅವರು ಹೆರಿಗೆ, ಅದರಲ್ಲೂ ಏನಾಗ್ತದೆ, ಮೂರು ತಿಂಗಳು ಆರು ತಿಂಗಳು ಇವೆಲ್ಲ ಇರ್ತಾರಲ್ಲ, ಅವರೆಲ್ಲ ಡ್ಯೂ ಡೇಟಿಗೆ ಬಂದ್ಬಿಡ್ತಾರೆ. ಈಗ ನೀವು ಯಾವುದೋ ಬೇರೆ ಆಸ್ಪತ್ರೆಗೆ ಹೋದರೆ they they don't entertain. ಹ್ಞೂ ಯಾಕೆ? ಹಾಂ, it is costly sir, ಅದೇ ಅದೇ ಪ್ರಾಬ್ಲಮ್ಮು. ಅದಕ್ಕೆ some you talk to some other medical college at least, ಯಾವ್ದಾರು ಮಾಡಿ ಒಂದು ಅಡ್ಜಸ್ಟ್ ಮಾಡೋಕ್ಕೆ ಹೇಳಿ, ಇಲ್ದಿದ್ರೆ ಹಳೆ ಡಾಕ್ಟರ್ಗೆ ಕಂಟಿನ್ಯೂ ಮಾಡೋಕ್ಕೆ ಹೇಳಿ. You have to take risk sir, being D H O you have to take risk. ಏನು ಮಾಡೋದು, ಎಲ್ಲದೂ ಅಂಡರ್ ಗೌರ್ಮೆಂಟ್ ಪರ್ವ್ಯೂ ನೀವು ಹೋಗ್ಬಿಟ್ರೆ ಅಂದರೆ you can't take day steps. ಮಾಡಬೇಕು ಸರ್, ಮಾಡಿ ಹಾಂ ಮಾತಾಡಬೇಕು, ತಕ್ಷಣ ಮಾತಾಡಬೇಕು. ಕಮಿಷನರ್ ನಂಬರ್ ನಂಗೆ ಮೆಸೇಜ್ ಮಾಡಿ, ನಾನು ಮಾತಾಡ್ತೀನಿ. ಹಾಂ, ಇದು special case, Uttara Kannada special case ಆಗಿ ಟ್ರೀಟ್ ಮಾಡಬೇಕು ಅದಕ್ಕೆ. ಹ್ಞೂ okay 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 ನಮಸ್ತೆ ನಮಸ್ತೆ.
ಹೊನ್ನಾವರ ತಾಲೂಕು ಆಸ್ಪತ್ರೆಗೆ ಬಂದಾಗ ನಾವು ತಿಳ್ಕೊಂಡಿದ್ದು ಇಲ್ಲಿ ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ ನಮ್ಮ ತಾಲೂಕು ಆಸ್ಪತ್ರೆ. ಹಾಗಾಗಿ ಯಾವಾಗೂ ಪೇಷಂಟ್ ಫುಲ್ ಇರ್ತಾರೆ ಮತ್ತು ಇಲ್ಲಿ ವ್ಯವಸ್ಥೆನೂ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಾವು ತಿಳ್ಕೊಂಡಿದ್ದು ಪೇಷಂಟ್ ಭಾಳ ಇರ್ತಾರೆ ಅಂತ. ಬಟ್ ಆಶ್ಚರ್ಯ ಆಯಿತು, ಇದು ಒಳಗಡೆ ಇರೋ ಪೇಷಂಟ್ ಸಂಖ್ಯೆ ಭಾಳ ಕಡಿಮೆ ಆಗಿದೆ. ಕಾರಣ ಇಲ್ಲಿ ಹೆರಿಗೆ ಡಾಕ್ಟ್ರು, ಗೈನಕಾಲಜಿಸ್ಟು ರಿಟೈರ್ ಆಗೋದ್ರಿಂದ, ಇಲ್ಲಿ ಹೆರಿಗೆ ಚಟುವಟಿಕೆ ನಡೀತಾ ಇರೋ ನಡೀತಾ ಇಲ್ಲ ಆದ್ದರಿಂದ ಇಲ್ಲಿ ಭಾಳ ಪೇಷಂಟ್ ಕಡಿಮೆ ಆಗಿದ್ದಾರೆ. ನಾವು ಈ ಸಂದರ್ಭದಲ್ಲಿ ಜೆ ಡಿ ಎಸ್ ಪಕ್ಷದ ಪರವಾಗಿ ಆಗ್ರಹಿಸ್ತೀವಿ. ನಾನು ಈಗಾಗಲೇ ಡಿ ಎಚ್ ಅವ್ರಿಗೂ ಮಾತಾಡಿದೆ, ನೀವು ತಕ್ಷಣ ಅವ್ರಿಗೆ ರೀಇನ್ಸ್ಟೇಟ್ ಮಾಡಬೇಕಿತ್ತು. ಬೇರೆ ಅರೇಂಜ್ಮೆಂಟ್ ಆಗೋವರೆಗೂ ಯಾರು ರಿಟೈರ್ ಆಗಿದ್ದಾರೆ ಮತ್ತು he is ready, Doctor Krishna ಅವರು ರೆಡಿ ಇದ್ದಾರೆ, ಬರೋದಕ್ಕೆ ರೆಡಿ ಇದ್ದಾರೆ. ಅದು ಏನು ನಿಮ್ಮ ಸರ್ಕಾರದ್ದು ತೊಂದರೆಯಿಂದ ಬರೋ ಬರದೇ ಇರೋದು ಇದು ಖಂಡನೀಯ. ಇದೆಲ್ಲ ಅಂಥದ್ದೆಲ್ಲ ನೀವು ಅಷ್ಟೊತ್ತಿಗೆ ಸ್ಟಾಪ್ ಗ್ಯಾಪ್ ಅರೇಂಜ್ಮೆಂಟ್ ಮಾಡಲೇಬೇಕು, ಅವ್ರನ್ನ ಇಟ್ಕೋಬೇಕಿತ್ತು. ಅವು ಅವರು ರಿಟೈರ್ ಆದದ್ದು ಮಾರನೇ ದಿನದಿಂದ ಅವ್ರಿಗೆ ಭಾಳ ಫಿಸಿಕಲಿ ಫಿಟ್ನೆಸ್ ಇರಲ್ಲ ಅನ್ನೋದು ತಪ್ಪು. ಅವ್ರಿಗೆ ಇಮಿಡಿಯೇಟ್ ಅಟ್ಲೀಸ್ಟ್ ಬೇರೆ ಅರೇಂಜ್ಮೆಂಟ್ ಆಗೋ ತನಕ ಅವರು ಕಂಟಿನ್ಯೂ ಮಾಡಬೇಕಿತ್ತು. ಅದು ಮುಂಜಾಗ್ರತೆ ಕ್ರಮ ತಗೋಬೇಕಿತ್ತು. ಇದು ವೈಫಲ್ಯ ಅಂತ ಹೇಳ್ತೀನಿ. ಡಿ ಎಚ್ ಅವ್ರಿಗೆ ಆಗ್ರಹಪಡಿಸಿದ್ದೀನಿ, ತಕ್ಷಣ ಕಮಿಷನರ್ಗೆ ಮಾತಾಡಿ, ಕಮಿಷನರ್ ಬೇಕಾದ್ರೆ ನಾವು ಮಾತಾಡ್ತೀವಿ, ಆದರೆ ಇಲ್ಲಿ ತಕ್ಷಣ ಹೆರಿಗೆ ಡಾಕ್ಟ್ರು ಬರಬೇಕು ಅನ್ನೋದೇ ನಮ್ಮ ಒತ್ತಾಯ. ನಾನು ಈ ಸಂದರ್ಭದಲ್ಲಿ ಜನಪ್ರತಿನಿಧಿಗಳಿಗೆ ಮಾತಾಡ್ತೀನಿ, ನೀವು ಯಾವ ರೀತಿ ಹೇಗೆ ಮಾತಾಡ್ತೀರೋ ಗೊತ್ತಿಲ್ಲ. ತಕ್ಷಣ ಇಲ್ಲಿ ಹೆರಿಗೆ ಡಾಕ್ಟ್ರು ಬರೋ ಹಂಗೆ, ಹೊನ್ನಾವರ ಆಸ್ಪತ್ರೆಗೆ ಬರೋ ಹಂಗೆ ನೋಡ್ಕೋಬೇಕು. ಇದು ನಮ್ಮ ಜೆ ಡಿ ಎಸ್ ಪಕ್ಷದ ಆಗ್ರಹ.
ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ, ಕುಮಾರಸ್ವಾಮಿಯವರ ಶಿರೂರು ಘಟನೆಯಲ್ಲಿ ನೊಂದ ಕುಟುಂಬಕ್ಕೆ ಸಾಂತ್ವನ ಹೇಳುವ ಜೊತೆಗೆ ಕೃತಿಕಾ ಅವರಿಗೆ ಬಿಎಚ್ಇಎಲ್ನಲ್ಲಿ ಉದ್ಯೋಗ ಒದಗಿಸುವ ಮೂಲಕ ತಾವು ಎಂತಹ ಕರುಣಾಮಯಿ ಎನ್ನುವುದು ತೋರಿಸಿಕೊಟ್ಟಿದ್ದಾರೆ. ಅವರ ಹುಟ್ಟುಹಬ್ಬವನ್ನು ರೋಗಿಗಳಿಗೆ ಹಣ್ಣು ಹಂಪಲು ಹಂಚುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಗಿದೆ ಎಂದರು. ಹೊನ್ನಾವರ ತಾಲೂಕಾಸ್ಪತ್ರೆಗೆ ಶೀಘ್ರದಲ್ಲೇ ಹೆರಿಗೆ ವೈದ್ಯರ ನೇಮಕ ಮಾಡಬೇಕು, ಇಲ್ಲವಾದಲ್ಲಿ ಮುಂಬರುವ ದಿನಗಳಲ್ಲಿ ಜೆಡಿಎಸ್ ಪಕ್ಷದಿಂದ ಆಸ್ಪತ್ರೆ ಎದುರು ಹೋರಾಟ ಮಾಡುವುದಾಗಿ ಸರ್ಕಾರಕ್ಕೆ ಎಚ್ಚರಿಸಿದರು.
ಹೊನ್ನಾವರ ಘಟಕದ ವತಿಯಿಂದ ಹೊನ್ನಾವರ ತಾಲೂಕು ಆಸ್ಪತ್ರೆಗೆ ಬಂದಿದ್ದೀವಿ. ಈ ರೋಗಿಗಳಿಗೆ ಹಣ್ಣು ಹಂಪಲು ಕೊಡುವ ಮುಖಾಂತರ ಸನ್ಮಾನ್ಯ ನಮ್ಮೆಲ್ಲರ ನೆಚ್ಚಿನ ನಾಯಕ, ಮಣ್ಣಿನ ಮಗ, ರೈತರ ಮಗ, ಈ ರಾಜ್ಯ ಕಂಡ ಅಪ್ರತಿಮ ಮುಖ್ಯಮಂತ್ರಿ ಮತ್ತು ಈಗ ಹಾಲಿ ಮಾಜಿ ಮುಖ್ಯಮಂತ್ರಿ ಮತ್ತು ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಅವರ ಹುಟ್ಟಹಬ್ಬ. ಆ ಭಗವಂತ ಅವರಿಗೆ ನೂರು ಕಾಲ ಆಯುಷ್ಯ ಕೊಡಲಿ, ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಿ ಬಂದು ಈ ಬಡ ಜನರ ಏಳಿಗೆಗಾಗಿ ದುಡಿಬೇಕು ಮತ್ತು ಬಡ ಜನರ ಆಶಾಕಿರಣ ಅವರು. ಅವರಿಂದ ಅದೆಷ್ಟೋ ಬಡ ಜನರಿಗೆ ಅನುಕೂಲ ಆಗಿದೆ. ವಿಶೇಷವಾಗಿ ನಾನು ಈ ಹುಟ್ಟಹಬ್ಬದ ಸಂದರ್ಭದಲ್ಲಿ ನಮ್ಮ ಶಿರೂರು ಘಟನೆ ಮರುಕಳಿಸ ಏನು ಏನಾಗಿದೆ ಅದ್ರ ಬಗ್ಗೆ ಹೇಳೋದಕ್ಕೆ ಬಯಸ್ತೀನಿ. ಶಿರೂರು ಘಟನೆ ಆದ ತಕ್ಷಣ ಬಂದು ಆ ನೊಂದ ಕುಟುಂಬಕ್ಕೆ ಸಾಂತ್ವನ ಹೇಳೋದ್ರ ಜೊತೆಗೆ ಆ ಕೃತಿಕಾ ಅನ್ನೋಳಿಗೆ ನೌಕರಿ ಕೊಡೋ, ಅವ್ರ ತಂದೆ ಕಳ್ಕೊಂಡಿದ್ಲು ಅವಳು.
ನೌಕರಿ ಕೊಡೋ ಮೂಲಕ, ಬಿ ಎಚ್ ಎಲ್ ನೌಕರಿ ಕೊಡೋ ಮೂಲಕ ಎಂಥ ಕರುಣಾಮಯಿ ಅಂತ ತೋರಿಸ್ಕೊಟ್ಟಿದ್ದಾರೆ. ಇಡೀ ಜಿಲ್ಲೆಯವರು ಅದನ್ನು ಹಾಡಿ ಹೊಗಳಿದ್ದಾರೆ ನಮ್ಮ ಕುಮಾರಣ್ಣನ ಬಗ್ಗೆ. ಅಂಥವರ ಆಯುಷ್ಯ ನೂರು ಕಾಲ ಬಾಳಬೇಕು, ಅವರು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಿ ಬರಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಜೆ ಡಿ ಎಸ್ ಪರವಾಗಿ, ಸಮಸ್ತ ಜನತೆ ಪರವಾಗಿ ಅವರಿಗೆ ಹಾರೈಸ್ತೀವಿ.
ಆಸ್ಪತ್ರೆಯ ಮೂರನೇ ಮಾಳಿಗೆಯಲ್ಲಿ ಡಯಾಲಿಸಿಸ್ ಘಟಕ ಇರುವುದರಿಂದ ರೋಗಿಗಳಿಗೆ ಅಲ್ಲಿಗೆ ತಲುಪಲು ಲಿಫ್ಟ್ ವ್ಯವಸ್ಥೆ ಇಲ್ಲ. ಮೊದಲೇ ಅನಾರೋಗ್ಯದಿಂದ ಬಳಲುವ ರೋಗಿಗಳಿಗೆ ಆಸ್ಪತ್ರೆಗೆ ಬಂದಾಗ ಇನ್ನಷ್ಟು ಕಷ್ಟವಾಗಬಾರದು, ಲಿಫ್ಟ್ ವ್ಯವಸ್ಥೆಯೂ ಆಗಬೇಕು ಎಂದರು.
ಅದ್ರ ಬಗ್ಗೆ ಮೊದಲೇ ಪ್ರಿಕಾಷನರಿ ಮೆಷರ್ ತಗೋಬೇಕಲ್ಲ, ಮೊದಲೇ ಅದ್ರ ಬಗ್ಗೆ ಯೋಚನೆ ಮಾಡಿ. Who is next, ಯಾರನ್ನ ನಾವು ಇಲ್ಲಿ ಡೆಪ್ಯೂಟ್ ಮಾಡಬೇಕು, ಯಾರಿದ್ದಾರೆ, ಏನಿದ್ದಾರೆ, ಅಥವಾ ಇವ್ರನ್ನೇ ಕಂಟಿನ್ಯೂ ಮಾಡಬೇಕಾ, ಅದು ಕಂಟಿನ್ಯೂ ಮಾಡೋಕ್ಕೆ ಅವಕಾಶ ಇದೆಯಾ, ಅಥವಾ ಅದಕ್ಕೇನು ತಿದ್ದುಪಡಿ ಬೇಕು, ಇದೆಲ್ಲ ಮಾಡಬೇಕಾದದ್ದು ಅವಶ್ಯಕತೆ ಇದೆ. ಅದೇ ರೀತಿ ನಾನು ನೋಡಿದ್ದೀನಿ, ಇಲ್ಲೇ ಇದೇನು ಡಯಾಲಿಸಿಸ್ ಸೆಂಟರು ಅಲ್ಲಿ ಮೂರನೇ ಮಾಳಿಗೆಗೆ ಹತ್ತಬೇಕು. ನಾನು ಹತ್ತೋಗಿದ್ದೆ ಕೆಲವೊಂದು ಪೇಷಂಟ್ ಮಾತಾಡ್ಸೋಕ್ಕೆ. ನಾನು ಅವಾಗೇ ಆಶ್ಚರ್ಯಪಟ್ಟಿದ್ದೆ, ಇದು ಎಂಥ ಇವ್ರು ಅದನ್ನೇ ಕೆಳಗೆ ಮಾಡಿಬಿಟ್ರೆ ಆಗೋಗಿತ್ತು. ಯಾಕೆಂದರೆ ಡಯಾಲಿಸಿಸ್ ಎಸ್ಪೆಷಲಿ ಅದು ಪೇಷಂಟೆಲ್ಲ ಬರಬೇಕು ಬರಬೇಕಾದ್ರೆ ಅವ್ರು ಅಷ್ಟೊತ್ತಿಗೆ ಬಂದು ಹೋಗ್ಬೋದು. ಅವರು ಒಳರೋಗಿನೂ ಅಲ್ಲ, ಹೊರ ರೋಗಿನೂ ಅಲ್ಲ, ಅವ್ರು ಬರೋದೇ ಒಂದು ತಾಸು ಆ ಗ್ಯಾಪಿಗೆ ಬಂದು ಹೋಗ್ತಾರೆ. ಬಟ್ ಅವ್ರು ಭಾಳ ವೀಕ್, ಅವ್ರ ಫಿಟ್ನೆಸ್ ಇರುವುದಿಲ್ಲ ಅವ್ರಿಗೆ. ನೀವು ಅಂಥದ್ದನ್ನು ನೀವು ಹಾ ಮಾಡಬೇಕಾದ್ರೆ ಮೇ ಮೇಲ್ ಮಾಡ್ಕೊಂತೀರಿ. ದುರಾದೃಷ್ಟ ಅಂದರೆ ವಿಷನ್ ಇಲ್ಲ ಅಂತ.
ಜೆಡಿಎಸ್ ತಾಲೂಕಾಧ್ಯಕ್ಷ ಟಿಟಿ ನಾಯ್ಕ್ ಮಾತನಾಡಿ, ಕಳೆದ ವರ್ಷ ಕುಮಾರಸ್ವಾಮಿಯವರ ಹುಟ್ಟುಹಬ್ಬ ಆಚರಣೆಗೆ ಆಸ್ಪತ್ರೆಗೆ ಬಂದಾಗ ನೂರ ಐವತ್ತು ರೋಗಿಗಳಿದ್ದರು. ಈ ವರ್ಷ ಇಪ್ಪತ್ತು ರೋಗಿಗಳಿದ್ದಾರೆ. ಇದಕ್ಕೆ ಕಾರಣ ತಿಳಿದಾಗ ಇಲ್ಲಿನ ಕೆಲವು ವಿಭಾಗವು ವೈದ್ಯರ ಕೊರತೆ ಇದ್ದು ಇನ್ನೂ ನೇಮಕವಾಗದ ಕಾರಣ ರೋಗಿಗಳ ಕೊರತೆಯಾಗಿದೆ ಎನ್ನುವ ಮಾಹಿತಿ ತಿಳಿದಿದೆ. ಸರ್ಕಾರಿ ಆಸ್ಪತ್ರೆಗೆ ಬರುವವರು ಬಹುತೇಕ ಬಡವರೇ ಆಗಿರುವುದರಿಂದ ಅವರಿಗೆ ಎಲ್ಲಾ ಸೌಲಭ್ಯವಾಗಲು ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು.
ನಾವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹಣ್ಣು ಹಂಪಲನ್ನು ವಿತರಣೆ ಮಾಡಲಿಕ್ಕೆ ಬಂದಿದ್ದೀವಿ. ಕಾರಣ ಇಷ್ಟೇ, ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿಯವರ ಇವತ್ತಿನ ಹುಟ್ಟುಹಬ್ಬ. ಮಾಜಿ ಮುಖ್ಯಮಂತ್ರಿನೂ ಹೌದು, ಈಗ ಕೇಂದ್ರದ ಮಂತ್ರಿನೂ ಹೌದು. ಅಂಥವರ ಒಂದು ಹುಟ್ಟುಹಬ್ಬವನ್ನು ಇವತ್ತೇ ಬಡ ಸಾಮಾನ್ಯರಿಗೆ, ಅಂದರೆ ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ಇರುತ್ತಂಥವರು ಸಾಮಾನ್ಯವಾಗಿ ಬಡ ಕುಟುಂಬದವರು ಇರ್ತಾರೆ. ಹಾಗಾಗಿ ಅವರಿಗೆ ಹಣ್ಣು ಹಂಪಲವನ್ನು ಇವತ್ತೇ ವಿತರಣೆ ಮಾಡುವ ಅನ್ನುವಂಥ ವಿಚಾರದಲ್ಲಿ ನಾವು ಹೊನ್ನಾವರ ತಾಲೂಕಾ ಜೆ ಡಿ ಎಸ್ ವತಿಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕಳೆದ ವರ್ಷವೂ ಸಹ ನಾವು ಬಂದಿದ್ದೀವಿ. ಆವತ್ತು ಇಲ್ಲಿ ಹೆಚ್ಚು ಕಡಿಮೆ ಅಂತಂದರೆ ಒಂದು ನೂರೈವತ್ತು ಪೇಷಂಟ್ ಇದ್ದರು. ಇವತ್ತು ನಾವಿಲ್ಲಿ ಕೇಳಿದಾಗ ಕೇವಲ ಒಂದು ಇಪ್ಪತ್ತು ಜನ ಇದ್ದಾರೆ. ಹಾಗಾದರೆ ಇಪ್ಪತ್ತು ಜನ ಇದ್ದಾರೆ ಅಂದರೆ ಇದರ ಅರ್ಥ ಏನು? ಇಲ್ಲಿ ಇರಬೇಕಾದ ವ್ಯವಸ್ಥೆಗಳು ಅಥವಾ ಇಲ್ಲಿ ಇರಬೇಕಾದಂಥ ವೈದ್ಯರು ಕೊರತೆ ಇರೋದ್ರಿಂದ ಸಾಮಾನ್ಯರು ಇವತ್ತು ಇಲ್ಲಿ ಬರ್ತಾ ಇಲ್ಲ. ಇನ್ನು ಕಡು ಬಡವರಿಗೆ ಇರುವಂತಹ ಗೌರ್ಮೆಂಟ್ ಆಸ್ಪತ್ರೆ ಇರೋದು ಯಾಕೆ?
ಬಡ ಜನತೆಗೆ ಅನುಕೂಲ ಆಗಲಿ ಅನ್ನುವಂಥ ಒಂದು ಕಾರಣಕ್ಕೆ ಇಲ್ಲಿ ಬಂದು ನೋಡಿದಾಗ ಸರ್ಕಾರ ಯಾವುದನ್ನು ವಿಶೇಷವಾಗಿ ಕಾಳಜಿಯಲ್ಲಿ ಇಟ್ಕೊಂಡು ಮಾಡಬೇಕಾಗಿದೆಯೋ ಅಂದರೆ ಆಸ್ಪತ್ರೆಗಳು, ಮೊದಲನೇದಾಗಿ ಆಸ್ಪತ್ರೆ ಹಾಗೂ ಎಜುಕೇಷನ್. ಅಂದರೆ ಈ ಆಸ್ಪತ್ರೆ ಅನ್ನುವಂಥದ್ದು ಭಾಳ ಇಂಪಾರ್ಟೆಂಟು. ಅಂಥದ್ದಿರುವಾಗ ಅದಕ್ಕೆ ಒತ್ತು ಕೊಡಬೇಕಾಗ್ತದೆ ಸರ್ಕಾರ. ಹಾಗಾಗಿ ಆ ದಿಶೆಯಲ್ಲಿ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದೆ, ಬಡವರ ಜೊತೆಗೆ ಅಥವಾ ಬಡವರ ಆರೋಗ್ಯ ಜೊತೆಗೆ ಚೆಲ್ಲಾಟ ಆಡ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ.
ಈ ವೇಳೆ ತಾಲೂಕು ಆಸ್ಪತ್ರೆಯ ಹೃದ್ರೋಗ ತಜ್ಞರಾದ ಡಾಕ್ಟರ್ ಪ್ರಕಾಶ್ ನಾಯ್ಕ್, ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Nagaraja Naik, Nudisiri news, Honnavar.